Hi friends, welcome to Shree Kannada cooking channel. ಇವತ್ತು ನಾನೊಂದು ಮನೇಲಿರೋ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಪ್ರೋಟೀನ್ ಯುಕ್ತ ಎಳ್ಳುಂಡೆನ ಮಾಡ್ತಾಯಿದ್ದೀನಿ. ಇದು ತುಂಬ ಕ್ಯಾಲ್ಶಿಯಂ ಹಾಗೆ ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಎಳ್ಳು, ಕಡಲೆ ಬೀಜ ಹಾಗೆ ಬೆಲ್ಲ, ಕೊಬ್ಬರಿ ಇದೆಲ್ಲನೂ ಬಳಸ್ಕೊಂಡು ಮಾಡ್ತಾ ಇರುವಂಥ ಈ ಪ್ರೋಟೀನ್ ಉಂಡೆ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲಷ್ಟು ಕಡಲೆ ಬೀಜನ ಈ ರೀತಿ ಚೆನ್ನಾಗಿ ಗರಿಯಾಗೋ ತನಕ ಹುರ್ಕೊಂಡಿದ್ದೀನಿ. ಅದನ್ನು ಈ ಥರ ಸಿಪ್ಪೆ ಎಲ್ಲನೂ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲೊಂದು ಪಾತ್ರೆಗೆ ಒಂದು ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಪಾಕ ತೆಗೆದುಕೊಳ್ಳೋಣ. ಈ ಪಾಕ ತುಂಬ ಅಂಟು ಪಾಕ ಬರೋದು ಬೇಡ, ಒಂದೆಳೆ ಪಾಕದ ಥರ ಬಂದರೆ ಸಾಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಈ ರೀತಿ ಗೆಜ್ಜೆ ಗೆಜ್ಜೆ ಥರ ಬಂದು ಈ ಥರ ನೂಲು ಪಾಕ ಬರಬೇಕು. ಈ ರೀತಿ ಆದರೆ ಸಾಕು. ಈ ಪ್ರೋಟೀನ್ ಉಂಡೆ ಒಂದು ದಿನಕ್ಕೆ ಒಂದು ಸಲ ತಿಂದರೆ ಒಂದೊಂದು ಸಾಕು, ತುಂಬಾ ನಮಗೆ ಮೂಳೆಗೆ ಎನರ್ಜಿ ಬರುತ್ತೆ. ಈ ನಾವು ತರಿಯಾಗಿ ಪುಡಿ ಮಾಡ್ಕೊಂಡಿರೋದನ್ನ ಇಲ್ಲಿ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಅದಕ್ಕೆ ಒಂದು ಕಪ್ಪು ಎಳ್ಳನ್ನು ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ಕೊಬ್ಬರಿನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸಿಂಪಲಾಗಿ ಮಾಡ್ಕೋಬೋದು, ಹಾಗೆ ತುಂಬಾ ಎನರ್ಜಿ ಇರುತ್ತೆ. ಪ್ರತಿದಿನ ಒಂದೊಂದು ತಿಂತಾಯಿದ್ರೆ ಕೀಲು ನೋವು, ಮಂಡಿ ನೋವು, ಸೊಂಟ ನೋವು ಈ ರೀತಿ ಎಲ್ಲ ಅನೇಕ ತೊಂದರೆಗಳಿಂದ ಮುಕ್ತರಾಗ್ಬೋದು. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಕಾಯಿನ ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಕಾಯಿನ ಮಿಕ್ಸ್ ಮಾಡಿಕೊಂಡು ಪಾಕ ಆರಿದ ತಕ್ಷಣ ಈ ರೀತಿ ಕೈಯಲ್ಲೇ ಉಂಡೆನ ಕಟ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಬೇಗನೆ ರೆಡಿಯಾಗೋಯ್ತು. ಈ ರೀತಿ ಮನೇಲಿರೋ ಪದಾರ್ಥ ಎನರ್ಜಿ ಫುಡ್ಡನ್ನು ನಾವು ಅತಿಯಾಗಿ ಯೂಸ್ ಮಾಡಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ಶ್ರೀ ಕನ್ನಡ ಕುಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. Bye friend.